ತಾಯಿ ಪುರದಮ್ಮ ದೇವಸ್ಥಾನ ಬರುವ ದಾರಿ ಹಾಸನದಿಂದ 20 ಕಿ.ಮೀ. ಸಾಲಗಾಮೆ ರಸ್ತೆ ಮಾರ್ಗವಾಗಿ ಬರಬೇಕು. ಭಾನುವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಕರ್ನಾಟಕ ಅಲ್ಲದೆ ಎಲ್ಲಾ ರಾಜ್ಯ ಜನರು ದೇವಸ್ಥಾನ ಬರ್ತಾರೆ. ಇದು ದೇವಸ್ಥಾನದ ಮುಖ್ಯ ಬಾಗಿಲು. ಈ ಮರಗಳು 100 ಸಂಕಲನ ವರ್ಷಗಳಷ್ಟು ಹಳೆಯವು. ಪುರದಮ್ಮ ದೇವಿಯನ್ನು ಚೌಡೇಶ್ವರಿ ಅಂದು ಕರೆಯುತ್ತಾರೆ. ಇವತ್ತು ಭಾನುವಾರ ತುಂಬಾ ಜನ ದೇವಸ್ಥಾನಕ್ಕೆ ಬಂದಿದ್ದರು. ಕಾರ್ ಪಾರ್ಕಿಂಗ್ ಮತ್ತು ಬಸ್ ನಿಲ್ದಾಣದ ಸೌಲಭ್ಯವೂ ಲಭ್ಯವಿದೆ. ತಾಯಿ ಪುರದಮ್ಮ ದೇವಿ ಗರ್ಭಗುಡಿ. ಭಕ್ತಾದಿಗಳು ಹೊರಗೆ ಪೂಜೆ ಮಾಡಬಹುದು. ಕ್ಷಮಿಸಿ ಸ್ನೇಹಿತರೆ, ಕ್ಯಾಮರಾವನ್ನು ಒಳಗೆ ಅನುಮತಿಸಲಾಗಿಲ್ಲ. ಭಕ್ತಾದಿಗಳು ಹೊರಗೆ ಕರ್ಪೂರ ಮತ್ತು ಅಗರಬತ್ತಿ ಹಚ್ಚಬೇಕು. ಗೆಳೆಯರೇ, ಈ ಇಚ್ಚಲ ಮರಕ್ಕೆ ಮಾಟ ಮಂತ್ರ ಬಿಡಿಸುವ ಶಕ್ತಿ ಇದೆ. ನಿಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಮಾಡಿದರೆ ನಿಮ್ಮ ಹೆಸರು ಬರೆದು ಮರಕ್ಕೆ ಹೊಡೆದರೆ ಎಲ್ಲ ನಿರ್ನಾಮವಾಗುತ್ತದೆ. ತಾಯಿ ದರ್ಶನ ಪಡೆಯಲು ಸರದಿ ಸಾಲಿನಲ್ಲಿ ನಿಂತು ಬಾರಬೇಕು. ಕೆಲವೊಮ್ಮೆ 2 ಮತ್ತು 3 ಗಂಟೆ ಕಾಲ ನಿಂತು ದರ್ಶನ ಪಡೆಯಬೇಕಾಗುತ್ತದೆ. ದೇವಸ್ಥಾನದ ಸುತ್ತಲೂ ವಿಶಾಲವಾದ ಜಾಗ ಮಾಡಿಕೊಡಲಾಗಿದೆ. ಭಕ್ತಾದಿಗಳಿಗೆ ಮಳೆ ನೀರು ಮತ್ತು ಬಿಸಿಲು ಬೀಳದಂತೆ ಶೀಟ್ಗಳನ್ನು ಮಾಡಲಾಗಿದೆ. ಮತ್ತು ಮಹಿಷಾಸುರನ ಮೂರ್ತಿ, ತಾಯಿ ವಾಹನ ಕೋಣ ಮತ್ತು ಚೌಡೇಶ್ವರಿ ದೇವಿ ಮೂರ್ತಿಗಳನ್ನು ಮಾಡಿದರೆ. ಕಾರು, ಬೈಕ್ ಮತ್ತು ಬಸ್ಗಳನ್ನು ನಿಲ್ಲಿಸಲು ಸರ್ಕಾರ ವಿಶಾಲ ವ್ಯಾಪ್ತಿಯ ಮಾಡಿಕೊಟ್ಟಿದೆ. ತಾಯಿ ಪುರದಮ್ಮ ದೇವಿಗೆ ಹಂದಿ, ಕುರಿ, ಮೇಕೆ ಮತ್ತು ಕೋಳಿಯನ್ನು ಬಲಿ ಕೊಡಲಾಗುತ್ತದೆ. ಆದರೆ ತಾಯಿಗೆ ಹಂದಿ ಮಾಂಸೆಂದರೆ ತುಂಬಾ ಇಷ್ಟ. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುವ ಮೂಲಕ ತಾನ ಶಕ್ತಿ ತೋರಿಸುತ್ತಾಳೆ. ನಿಮ್ಮ ಯಾವುದೇ ಕೆಲಸವಾಗಲಿ ಹರಕೆ ಮಾಡಿಕೊಂಡರೆ ಸಾಕು, ತಾಯಿ ಮಾಡಿಕೊಡುತ್ತಾರೆ. ತಾಯಿ ಪುರದಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಶೇರ್, ಕಮೆಂಟ್ಸ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.